ಅಭಿವೃದ್ಧಿಗಾಗಿ ಒತ್ತಾಯಿಸಿ ಹಾಗೂ ಜೋಯಿಡಾ ತಾಲೂಕಿನ ಮೂಲಭೂತ ಸೌಕರ್ಯಕ್ಕೆ ಆಗ್ರಹಿಸಿ ಈ ಒಂದು ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಆರಂಭ ಆಗಿ ಇವತ್ತು ಇಲ್ಲಿ ತಹಶೀಲ್ದಾರ್ ಕಚೇರಿ ಎದುರು ನಾವೆಲ್ಲರೂ ಸೇರಿದ್ದೇವೆ. ಐದು ವರ್ಷದಿಂದ ನಾವು ಈ ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟ ಯಾಕೆ ಮಾಡ್ತಾ ಇದ್ದೇವೆ ನಿಮ್ಗೆ ಎಲ್ಲರಿಗೆ ಗೊತ್ತಿರುವ ವಿಷಯ. ಜೋಯಿಡಾ ತಾಲೂಕಿಗೆ ಮೂಲಭೂತ ಮೂಲಭೂತ ಸೌಕರ್ಯ ಇಲ್ಲ, ರಸ್ತೆ ಇಲ್ಲ, ಬಸ್ ವ್ಯವಸ್ಥೆ ಇಲ್ಲ, ಸರಿಯಾದ ಶಿಕ್ಷಣ ಶಿಕ್ಷಕರು ಇಲ್ಲ. ಅದೇ ರೀತಿಯಾಗಿ ಕುಡಿಯುವ ನೀರಿಲ್ಲ, ಕೆಲವು ಕಡೆ ಕೆಲವು ಮನೆಗಳಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ಇಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಜೋಯಿಡಾ ತಾಲೂಕು ಇದ್ದೇವೆ. ಇನ್ನೂ ತನಕ ಜೋಯಿಡಾ ತಾಲೂಕು ಅಭಿವೃದ್ಧಿ ಆಗಲಿಲ್ಲ. ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಯಾಕೆಂದ್ರೆ ಜೋಯಿಡಾ ತಾಲೂಕಿನಲ್ಲಿ ನೂರಾರು ಕೋಟಿ, ಸಾವಿರಾರು ಕೋಟಿ ಬರ್ತಾರಂತ ಹೇಳಿದ್ದಾರೆ ಜನ ಜನ ಮಾತಾಡ್ತಾರೆ. ಆದರೆ ಜೋಯಿಡಾ ತಾಲೂಕಿಗೆ ಎಲ್ಲಿ ಕೆಲಸ ಆಗ್ತದೆ ನಮಗೇನು ಗೊತ್ತಾಯ್ತು ಗೊತ್ತಾಗ್ಲಿಲ್ಲ, ಅದು ಬಿಡಿ. ಆದರೂ ನಮ್ಮ ಹಳ್ಳಿಗೆ ರಸ್ತೆ ಇಲ್ಲ, ಸೇತುವೆ ಇಲ್ಲ. ಸೇತುವೆ ಆಗ್ಬೇಕು. ಈಗ ನೋಡ್ರಿ, ಕಿರೋಟಿ ಡಿಕ್ಕಿ ಕಸ್ ಡಿಕ್ಕಿ ಕಸರ ರಸ್ತೆ ಆಗಲಿಲ್ಲ. ಅದು ಹೊಸ ರಸ್ತೆ ಅಲ್ಲ, ಬ್ರಿಟಿಷ್ ಕಾಲದಿಂದ ಇದ್ದಿದ್ದ ರಸ್ತೆ. ಒಂದು ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಅಂದ್ರೆ ಒಂದು ಮೈಲ್ ಅಂತ. ಅದಕ್ಕೆ ಅರಣ್ಯ ಇಲಾಖೆ ಯಾವುದೇ ತೊಂದರೆ ಇಲ್ಲ. ಸುಮ್ಮನೆ ಅರಣ್ಯ ಇಲಾಖೆ ತಡೆ ತಡೆ ಇಡ್ತಾರೆ ಮತ್ತು ರಸ್ತೆ ಮಾಡಿ ಕೊಡ್ಲಿಲ್ಲ ಅಂದ್ರೆ ನಮ್ಗೆ ಆ ಹೊಟ್ಟೆಯಲ್ಲಿ ಹಾಕಿದ್ದಾರೆ ಜನರಿಗೆ. ಈ ರಸ್ತೆ ಒಂದು ರಸ್ತೆ ಆಗಿದ್ರೆ ನೂರಾರು ಹಳ್ಳಿಗೆ ಉಪಯೋಗ ಆಗ್ತದೆ. ಕೇಳ್ರಿ, ಇವರು ಬಂದಿದ್ದಾರೆ ಹಳ್ಳಿ ಹಳ್ಳಿಯಿಂದ. ನೂರು ಹಳ್ಳಿಗೆ ಒಂದು ರಸ್ತೆ ಆಗಿದ್ರೆ ನಾವು ಒಂದು ರಸ್ತೆಗೆ ಒಂದು ರಸ್ತೆ ಕೊಡ್ಲಿ ಅಂತ ಹೇಳುವುದಿಲ್ಲ. ಮತ್ತೆ ಕೇಳಿ, ಬೊಡೆಲೆ ಬೊಡೆಲಿಂದ ಇಲ್ಲಿ ಬರಬೇಕಾದ್ರೆ ಮೂರು ತಿಂಗಳ ನಾಲ್ಕು ತಿಂಗಳವರೆಗೆ ಬರ್ಲಿಕ್ಕೆ ಆಗುವುದಿಲ್ಲ ಮಳೆಗಾಲದಲ್ಲಿ. ಇಂಥ ಪರಿಸ್ಥಿತಿ ಇದೆ. ಬಹಳ ಹಳ್ಳಿಗಳಿವೆ, ನೂರಾರು ಹಳ್ಳಿಗಳಿವೆ. ಸಾವಿರಾರು ಕೋಟಿ ಬರ್ತದೆ ಅಂತ ಸುದ್ದಿ ಇದೆ, ನೂರಾರು ಹಳ್ಳಿಗೆ ರಸ್ತೆ ಇಲ್ಲ, ಅದನ್ನು ಸುದ್ದಿ ಇದೆ. ಇಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಅದರ ಸಲುವಾಗಿ ನಾವು ಇಪ್ಪತ್ತೈದು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗ ನೋಡಿ, ನಾವು ಮೂಲಭೂತ ಸೌಕರ್ಯದ ಸಲುವಾಗಿ ಎರಡ್ ಸಾವಿರದ ಯಾರ್ ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ನಾವು ಪಾದಯಾತ್ರೆ ಮಾಡಿ ತಹಶೀಲ್ದಾರ್ಗೆ ಮನವಿ ಬಿಟ್ಟಿದ್ವಿ. ಆ ನಂತರ ಎರಡ್ ಸಾವಿರದ ಎರಡರಲ್ಲಿ ಇಲ್ಲಿಂದ ಕಾರವಾರ ಪಾದಯಾತ್ರೆ ಮಾಡಿದ್ವಿ. ಇದೇ ರಸ್ತೆ, ಬೀಜ, ವಿದ್ಯುತ್, ಇದೇ ಮೂಲಭೂತ ಸೌಕರ್ಯ ಸಲುವಾಗಿ. ತದನಂತರ ಎರಡ್ ಸಾವಿರದ ಒಂಬತ್ತರಲ್ಲಿ ಇಲ್ಲಿ ಐದು ಐದು ದಿವಸ ಹಗಲು ರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತೀವಿ. ಆ ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮತ್ತೆ ಧರಣಿ ಸತ್ಯಾಗ್ರಹ ಮಾಡಿದ್ವಿ. ಸ್ವಲ್ಪ ಕೆಲಸ ಆಗಿದೆ, ಇಲ್ಲ ಅಂತ ಹೇಳುದಿಲ್ಲ, ಎಲ್ಲ ಇಲ್ಲ ಅಂತ ಹೇಳುದಿಲ್ಲ ನಾವು.
ತದನಂತರ ನಾವು ಸಿಸೆಯಿಂದ ಒಂದು ಪಾದಯಾತ್ರೆ ಮಾಡಿದ್ವಿ, ಡಿಗ್ಗಿಯಿಂದ ಒಂದು ಪಾದಯಾತ್ರೆ ಮಾಡಿದ್ವಿ, ವಾಗೆಲಿಂದ ಮಾಡಿದ್ವಿ. ಯಾಕೆ ಆ ರಸ್ತೆ ಆಗ್ಬೇಕು, ಮೂರು ರಸ್ತೆ ಆಗ್ಬೇಕು, ಸಂಪರ್ಕ ರಸ್ತೆ ಆಗಿದ್ರೆ ಹಳ್ಳಿ ಜನರಿಗೆ ಉಪಯೋಗ ಆಗ್ತದೆ ಅಂತ ಪಾದಯಾತ್ರೆ ಮಾಡಿದ್ವಿ. ಒಂದು ವರ್ಷದಲ್ಲಿ ಏನೂ ಆಗ್ಲಿಲ್ಲ. ಒಂದು ನಮ್ದು ಬೇಡಿಕೆ ಆ, ಆಯ್ತು, ವಾಗೇಲಿ ಬಸ್ ಪ್ರಾರಂಭ ಆಯ್ತು, ಅದು ಒಳ್ಳೆಯದು, ನಾವು ಸ್ವಾಗತಿಸ್ತೇವೆ. ಒಂದು ಬೇಡಿಕೆ ಆಯ್ತು, ಅದು ಯಾವಾಗಲೂ ಮಾಡ್ಲಿಕ್ಕೆ ಆಗ್ತಿತ್ತು. ಬಾಕಿ ಎಲ್ಲ ಯಾವುದೂ ಬೇಡಿಕೆ ಆಗ್ಲಿಲ್ಲ. ಶಾಸಕರಿಗೆ ಬಹಳ ಸತಿಗೆ ಮನವಿ ಕೊಟ್ಟಿದೆ, ಸ್ಪಂದನೆ ಇಲ್ಲ. ಕೆಲವರು ಹೇಳ್ತಾರೆ ನೀವು ಮತ್ತೊಂದು ಸಲ ಭೇಟಿಯಾಗಿ ಆಗ್ಬೇಕಾಗಿತ್ತು ಅಂತ. ಎಷ್ಟು ಸಲ ಮನವಿ ಕೊಡುದು? ಅದರ ಸಲುವಾಗಿ ನಾವು ಈ ಹೋರಾಟ ಹಗಲು ರಾತ್ರಿ ಧರಣಿ ಮಾಡುವ ನಿರ್ಧಾರ ಮಾಡಿದ್ವಿ. ಬಹಳಷ್ಟು ಬೇಡಿಕೆಗಳು ಇದೆ. ವಾಗೇಲಿ ರಸ್ತೆ ಇದೆ, ಡಿಗ್ಗಿ ರಸ್ತೆ ಇದೆ, ಹ್ಮ್ ಸಿರ್ಸೈ ರಸ್ತೆ ಇದೆ, ಕಾರಟೋಳಿ ವಸತಿ ಬಸ್ ಪ್ರಾರಂಭ ಮಾಡಬೇಕು. ಅದೇ ರೀತಿ ಕುಂಡಲ ಬಸ್ ಇಪ್ಪತ್ತು ವರ್ಷದಿಂದ ಹೋಗ್ತಾ ಇದ್ದೀವಿ ಮಧ್ಯಾಹ್ನ. ಜನರಿಗೆ ಶಾಲಾ ಮಕ್ಕಳಿಗೆ ಏನು ಉಪಯೋಗ ಇಲ್ಲ. ಒಂದು ಜನ ಇರ್ತಾರೆ, ನಮಗೆ ಗೊತ್ತಾಗ್ಲಿಲ್ಲ. ಅದು ಮತ್ತು ಹೊರಟಿ ಮಾಡ್ಲಿಕ್ಕೆ ಆಗಲಿಲ್ಲ, ನಮ್ಗೆ ನಾಚಿಕೆ ಆಗ್ತದೆ. ಇಲ್ಲಿ ನಮ್ಮ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ಈ ಸಾರ್ವಜನಿಕ ಮುಂದೆ. ಎಂತ ಪರಿಸ್ಥಿತಿ. B S N L tower ಆಗಿದೆ, ದುಡ್ಡು ಬಂದಿದೆ, ಕೆಲಸ ಆಗಿದೆ, ಅನುಮತಿ ಇಲ್ಲ. ಅದೇ ರೀತಿಯಾಗಿ ನ್ಯಾಯಬೆಲೆ ಅಂಗಡಿ ಮಂಜೂರಾಗಬೇಕು. ನ್ಯಾಯಬೆಲೆ ನಲವತ್ತು ಕಿಲೋಮೀಟರ್ ಐವತ್ತು ಕಿಲೋಮೀಟರ್ ಜೋಡಾನಿಂದ ರೇಷನ್ ತಗೊಂಡು ಹೋಗುವ ಪರಿಸ್ಥಿತಿ ಬಂದಿದೆ. ಅದೇ ರೀತಿಯಾಗಿ ಕಾಂಗೋಡ ರಸ್ತೆ ನೋಡ್ರಿ, ಬಹಳ ವರ್ಷದ ಡಿಮಾಂಡ್ ಅವರದ್ದು, ಜನರದ್ದು. ಅದು ಏನ್ ಕೆಮಿಕಲ್ ರೋಡ್ ಮಾಡಿದ್ದಾರೆ, ಏನು ಉಪಯೋಗ ಇಲ್ಲ, ಬಸ್ ಹೋಗುದಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವು ಏನ್ ಮಾಡಬೇಕು ಅದನ್ನು ಕೇಳಲಿಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಕುಣಬಿಗಳನ್ನು ಪರಿಶಿಷ್ಟ ಪಂಗಡ ಸೇರಿಸಬೇಕು. ರಾಜ್ಯ ಸರ್ಕಾರ ಎಲ್ಲ ಗುಣವ್ಯವಸ್ಥೆ ಇದೆ, ಕುಣಬಿಗಳಿಗೆ ಎಷ್ಟಿಗೆ ಸೇರಿಸಬೇಕು, ಪರಿಶಿಷ್ಟ ಪಂಗಡಕ್ಕೆ ಸೇರ್ಸ್ ಸೇರಿಸಲಿಕ್ಕೆ ಏನೋ ತೊಂದರೆ ಇಲ್ಲ ಅಂತ ಕೇಂದ್ರಕ್ಕೆ ಕಳಿಸಿದ್ದಾರೆ. ಅದು ಆರ್ ಟಿ ಐನಲ್ಲಿ ಹಂಗೆ ಪೆಂಡಿಂಗ್ ಇದೆ. ಎಷ್ಟು ವರ್ಷ ಎಷ್ಟು ವರ್ಷ ಪೆಂಡಿಂಗ್ ಇರ್ತಾರೆ ಅದು ಒಂದು ಗೊತ್ತಿಲ್ಲ ನಮ್ಗೆ. ಅದು ನಮಗೆ ಕ್ಲಿಯರ್ ಆಗ್ಬೇಕು. ಇಂಥ ಹಲವಾರು ವಿದ್ಯುತ್ ವಿದ್ಯುತ್ ಇಲ್ಲ ಮನೆಗಳಿಗೆ. ಇಲ್ಲಿ ಬಂದಿದ್ದಾರೆ, ಐದಾರು ಮಂದಿ ಬಂದಿದ್ದಾರೆ. ಇವರಿಗೆ ಮನೆಗಳಿಗೆ ವಿದ್ಯುತ್ ಇಲ್ಲ. ಆ ಇವರು ಮಂಜುನಾಥ್ ಅವರ ಮನೆಗೆ ವಿದ್ಯುತ್ ಇಲ್ಲ. ತಳೆ ಶಾಂತಾಬಾಯಿ ಇವರ ಮನೆಗೆ ವಿದ್ಯುತ್ ಇಲ್ಲ. ಪಾಂಡ್ರ ಇವರ ಮನೆಗೆ ವಿದ್ಯುತ್ ಇಲ್ಲ. ಇಂಥ ಹಲವಾರು ವಿದ್ಯುತ್ ಇಲ್ಲದ ಮನೆಗಳು ಇವೆ. ಇಂಥ ಹಲವಾರು ಸಮಸ್ಯೆ ಇಟ್ಕೊಂಡು ನಾವು ಇಲ್ಲಿ ಹಗಲು ರಾತ್ರಿ ಧರಣಿ ನಡೆಸ್ತಾ ಇದ್ದೇವೆ. ಈ ಧರಣಿ ನಿರಂತರ ಧರಣಿ ನಡೀತಾ ಇದೆ. ಈ ಧರಣಿ ಸ್ಥಳಕ್ಕೆ ಶಾಸಕರು ಬರಬೇಕು, ಮುಂಗಾಳ ವೈದ್ಯ ಬರಬೇಕು, ಜಿಲ್ಲಾಧಿಕಾರಿ ಬರಬೇಕು. ಆ ನಂತರ ನಮ್ಮ ಈ ಬೇಡಿಕೆಗೆ ಪರಿಹಾರ ಕೊಡಬೇಕಂತ ಒತ್ತಾಯಿಸಿ ನಾವು ಇಲ್ಲಿ ಈ ಧರಣಿ ಧರಣಿ ನಿರಂತರ ಹಗಲು ರಾತ್ರಿ ನಡೀತದೆ ಅಂತ ಹೇಳಿ ಇವರು ಬಂದಿದ್ದಾರೆ. ಎಲ್ಲ ಅಕ್ಕಿ, ರೇಷನ್ ಎಲ್ಲ ತಗೊಂಡು ಬಂದಿದ್ದಾರೆ. ನಾವು ಇಲ್ಲಿಂದ ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೋಗುದಿಲ್ಲ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೇನೆ.